ನಿಮಗೆ ಅವ್ರಿಗೇನು ತಲೆಯಲ್ಲಿ ಓಡ್ತು ಅನ್ನೋದು ಗೊತ್ತಿಲ್ಲ.
ಏನು ಅವ್ನು ಅಲ್ಲಿಂದ ಎತ್ತಾಕೊಂಬರೋದಿದೆಯಲ್ಲ ನೋಡಿ, ಅದನ್ನು ಹೇಳಿದ್ದು. ಅಲ್ಲಿರೋನೊಬ್ಬ ನಾನು ಎತ್ತಾಕೊಂಬರ್ತೀನಿ, ಅವನು ಎಷ್ಟು ಹೇಳ್ಕೊಂಡಿರ್ಬೇಕು ಅವನ ಬಗ್ಗೆ, ನನಗೆ ಎಷ್ಟು ಕೆಪಾಸಿಟಿ ಇದೆ ಅಂತ. ಅವನು ಕರ್ಕೊಂಡು ಬರ್ತಾನೆ ಅಂದರೆ ಅವನೇ ಒಂದು ಏಟು ಹೊಡಿಬೋದಾಯ್ತು ಅಲ್ಲಿ, ಅವನೇ ಒಂದು ಏಟು ಹೊಡೆದು ನಿಲ್ಲಿಸ್ಬೋದಾಯ್ತು. ಹೊಡೆಯೋದೇ ತಪ್ಪು. ಓಕೆ, ಈ ಥರ ಕಚಡ ಕೆಲಸ ಮಾಡಿದ್ಯಾ ಅಂತ ಹೇಳಿ ಒಂದು ಏಟು ಹೊಡೆದೋ ಇಲ್ಲ ಗದರಿಸಿ ಕಳಿಸ್ಬೋದಾಯ್ತು. ಅವನು ಅಲ್ಲಿಂದ ಕರ್ಕೊಂಬರೋದೇನು, ಗಾಡಿ ಹಾಕ್ಕೊಂಡು, ಇದೆಲ್ಲ ಎಷ್ಟು ದೊಡ್ಡ ನ್ಯೂಸನ್ಸ್ ನೋಡಿ. It has become a huge issue. ಇವಾಗ ಆಯಿತು, ಇಂಡಸ್ಟ್ರಿ ಎಷ್ಟು ಕೆಟ್ಟ ಹೆಸರು. ನೀವು ಆವಾಗಲೇ ಕೇಳ್ದಂಗೆ ಇಂಡಸ್ಟ್ರಿನಲ್ಲಿ ಇವತ್ತು ಬೆರಳೆಣಿಕೆ ಅಷ್ಟೇ ಹೀರೋಗಳಿರೋದು. ಇದರಲ್ಲಿ ಅಪ್ಪೋರಿಲ್ಲ ಇವತ್ತು. ಇನ್ನು ಬಾಕಿ ಇರೋದು ನಮ್ಗೆ ಯಾರಿದ್ದಾರೆ? ದರ್ಶನ್ನು, ಸುದೀಪು, ಇನ್ನೊಂದು ನಾಲ್ಕೈದು ಜನ ಹೀರೋಸು. darshan ಒಳಗಡೆ ಹೋದ್ರ ಇಂಡಸ್ಟ್ರಿನ ಯಾರು ಗಮನಿಸೋದು ಇವಾಗ? ಇಂಡಸ್ಟ್ರಿ ಹೇಗೆ ಮುಂದೆ ಬರ್ತೀಯ?
ಆಲ್ರೆಡಿ ಥಿಯೇಟರ್ಸ್ ಮುಚ್ಚೋಗ್ತಿದೆ.
ಈಗ ನೀವು ನೋಡಿ ಎಷ್ಟು ಆಮೇಲೆ ನೀವು ಈ ಇನ್ಸಿಡೆಂಟ್ ಆಯ್ತಲ್ಲ ಒಂದು 15 ದಿವಸದಿಂದ ಎಷ್ಟು ಜನ ಹೀರೋಗಳು ಶೂಟಿಂಗೇ ಮಾಡಿಲ್ಲ ಇನ್ನು. ಯಾಕೆ ಅಂದರೆ ಅದು ಏನಾಗ್ತಿದೆ, ಏನದು ಏನು ಆ್ಯಕ್ಟ್ ಮಾಡೋಕ್ಕೆ ಹೋದಾಗ ಆ ಡಿಸ್ಟರ್ಬೆನ್ಸ್ ಇರುತ್ತೆ ಮೈಂಡಲ್ಲಿ.
ಡಿಸ್ಟರ್ಬೆನ್ಸ್.
ಇದು ಆಮೇಲೆ ಮಾಡೋಣಮ್ಮ, ಒಂದು ವಾರ ಆದಮೇಲೆ ಮೈಂಡ್ ಸರಿ ಇಲ್ಲ ಅಂತಾರಲ್ಲ, ಅವಾಗ ಎಷ್ಟು ಜನಕ್ಕೆ ಕೆಲಸ ಹೋಗ್ತದೆ, ಎಷ್ಟು ಜನ ಜೂನಿಯರ್ ಆರ್ಟಿಸ್ಟು, ಎಷ್ಟು ಜನ ಟೆಕ್ನಿಷಿಯನ್ಸು ಎಲ್ಲ ನಂಬ್ಕೊಂಡಿರ್ತಾರೆ. ಒಂದು 16,000 ಜನ ಇರ್ತೀವಿ ನಾವು. ಎಷ್ಟು ತೊಂದರೆ ಈ ಥರದಿಂದ. ಇದಾದಮೇಲೆ ಅವ್ರು ಆ ಹೊರಗಡೆ ಬಂದಾಗ ಇನ್ನೆಷ್ಟು ಫೇಸ್ ಮಾಡಬೇಕು ಅವ್ರ ಪಾಪ. ಆಮೇಲೆ ಎಲ್ಲ ಮಕ್ಕಳು ಇವಾಗ ಅಲ್ಲಿ ರೇಣುಕಾಸ್ವಾಮಿ ಮಗು ಏನಾಗಬೇಕು, ಚಿಕ್ಕ ಕೈ ಮಗು ಆಗತ್ತೆ. ಅದಾದಮೇಲೆ ಇವ್ರೇನು ಕತೆ, ಈ ಪವಿತ್ರ ಗೌಡನ ಮಗಳು ಮತ್ತು ಇವ್ರ ಮಗ, 17 ಜನ ಒಳಗಡೆ ಹೋಗಿರೋರು, ಅವ್ರ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ, ಅವ್ರ ಮಕ್ಕಳುಗಳು, ಅವ್ರ ತಂದೆ ತಾಯಿಗಳು, ಆಮೇಲೆ ಫ್ಯಾನ್ಸ್ಗಳು. ದಯವಿಟ್ಟು ನಿಮಗೆಲ್ಲ ಅಧಿಕಾರ ಇದೆ ಅವ್ರನ್ನ ಪೂಜೆ ಮಾಡೋಕ್ಕೆ, ಹೊಗಳಕ್ಕೆ. ಆಮೇಲೆ ಪರ್ಸ್ನಲ್ಲಾಗಿ ಯಾವುದಕ್ಕೂ ಹೋಗೋಕ್ಕೆ ಹೋಗಬೇಡಿ, ಅದೆಲ್ಲ ನಿಮ್ಗೆ ತೊಂದರೆ ಆಗ್ತದೆ. ಆಮೇಲೆ ನೀವು ಅಷ್ಟೇ ಇವತ್ತು ಗಲಾಟೆ ಮಾಡೋಕ್ಕೆ ಹೋದರೆ ನಿಮಗೇನೂ ಆಗಲ್ಲ, ಅದೆಲ್ಲ ಎಫೆಕ್ಟ್ ಆಗೋದು ದರ್ಶನ್ಗೆ. ದಯವಿಟ್ಟು ಅಂಡರ್ ಪ್ಲೇ ಮಾಡಿ. ಆಮೇಲೆ ಮೀಡಿಯಾ ಅವ್ರು ಬ್ಲೇಮ್ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ. ಯಾಕೆ ಅಂದರೆ ಮೀಡಿಯಾ ಇರೋದೇ ಇದನ್ನು ಹೇಳೋಕ್ಕೆ. ಏನಾದರೂ ಒಂದು ಇನ್ಸಿಡೆಂಟ್ ಆದರೆ ಮೀಡಿಯಾ ಅವರೇ ಫಸ್ಟು ಅದನ್ನು ಹೇಳೋಕ್ಕಾಗೋದು. ಮೀಡಿಯಾ ಹೇಳಿದ ಮೇಲೇ ಪೊಲೀಸವರೇ ಆ್ಯಕ್ಷನ್ ತೊಗೊಳ್ಳೋದು. ಅದಕ್ಕೋಸ್ಕರ ದಯವಿಟ್ಟು ನೀವು ಎಲ್ಲರನ್ನೂ ಬೈದರೆ ಪ್ರಯೋಜನ ಇಲ್ಲ. ಮೀಡಿಯಾ ಅವರು ಅವ್ರ ಕರ್ತವ್ಯ ಮಾಡ್ತಿರ್ತಾರೆ. ನೀವು ಅನಲೈಸ್ ಮಾಡಿ, ಒಳ್ಳೇದು ಯಾರು ಹೇಳಿದ್ರು, ಕೆಟ್ಟದ್ದು ಯಾರು ಹೇಳಿದ್ರು ಅಂತ ಅಷ್ಟು ಮಾತ್ರ ಅನಲೈಸ್ ಮಾಡೋಕ್ಕೆ ನಿಮ್ಗೆ ಅಧಿಕಾರ ಇದೆ. ಎಲ್ಲರನ್ನೂ ಬೈಕೊಂಡಿದ್ರೆ ಲಾಸ್ಟ್ಗೆ ಯಾರು ಇರ್ತಾರೆ ನಿಮ್ಮ ಜೊತೆಯಲ್ಲಿ? ಈಗ ಒಂದು 10%,
ಅಭಿಮಾನಿಗಳಿಗೂ ಒಂದು ಫ್ಯಾಮಿಲಿ ಇದೆ.
ಒಂದು 10% ಅಭಿಮಾನಿಗಳು ನೀವು ಸ್ಟ್ರಾಂಚ್, ನೀವು ಯಾರು ಹೇಳಿದ್ರು ನಂಬಲ್ಲ, ಓಕೆ. ಒಂದು 30% ಜನ ಏನಾಗಿರ್ತಾರೆ ಅಂದರೆ ಬ್ಯಾಲೆನ್ಸ್ಡಾಗಿರ್ತಾರೆ. ನೀವು ಮಾಡೋ ಗಲಾಟೆಯಿಂದ ಏನಾಗ್ತದೆ, ಈ 30% ಜನಕ್ಕೆ ಅವರ್ಷನ್ ಶುರು ಆಗುತ್ತೆ darshan ಮೇಲೆ. ಅದಕ್ಕೆ ಅವಕಾಶ ಕೊಡಬೇಡಿ ನೀವು.
ದರ್ಶನ್ನ ನೀವು ಪ್ರೀತಿ ಮಾಡಿ, ಪೂಜೆ ಮಾಡಿ, ದೇವ್ರ ಹತ್ರ ಕೇಳ್ಕೊಳ್ಳಿ ಅಷ್ಟೇ. ಅಯ್ಯೋ ಒಳ್ಳೇದಾಗ್ಲಪ್ಪ, ಏನು ಅವ್ರು ಹೊಡಿದೇ ಇರಲಿ, ಅವರು ಈ ಕೇಸಿಂದ ಆಚೆ ಬರೋ ಥರ ಆಗಲಿ ಅಂತ ಅದು ಕೇಳ್ಕೊಳ್ಳೋದು ನಿಮ್ಮ ರೈಟ್ಸ್, ಅದು ನಿಮ್ಮ ಹಕ್ಕು ಅಷ್ಟೇ. ಅದೇ ಥರನೇ ನಿಮ್ಗಳು ಲಾಯರ್ಸ್ ಎಲ್ಲ ಇರ್ತಾರೆ, ಅವ್ರು ಚೆನ್ನಾಗಿ. ಆಮೇಲೆ CV Nageshan ಚಿಕ್ಕ ಅಡ್ವೊಕೇಟಾ, one of the very big advocate, ಅವರೆಲ್ಲ ನೋಡ್ಕೊಳ್ತಾರೆ. ವಾದ ವಿವಾದ ಆಗುತ್ತೆ, ಫೈನಲ್ಲಾಗಿ ಜಡ್ಜವರು ಅವರೊಂದು ತೀರ್ಪು ಕೊಡ್ತಾರೆ, ಆ ತೀರ್ಪಿಗೆ ನಾವು ತಲೆ ಬಾಗಬೇಕಷ್ಟೇ.
Yes sir, thank you so much.
ನಮಸ್ಕಾರ.
ಇದಿಷ್ಟು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ AMR Ramesh ಅವರ ಮಾತುಗಳು. ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.